ಅಂತೂ ಇಂತೂ ಎಲ್ಲ ಫ್ರೆಶ್ ಅಪ್ ಆಗಿ ಹುಡುಗರು ಸ್ಟೇ ಬಿಟ್ಟು ಹೊರಡ್ತಾ ಇದ್ದೀವಿ. ಒನ್ ಒನ್ ಅವರನ ಇಲ್ಲಾಂದರೆ ಕಾರವಾರ ಕಡೆಗೆ.
ಕಾರವಾರ.
ಕಾರವಾರನಾ ಕಡೆಗೆ. ಬಾಯ್ ಬಾಯ್ ನಮ್ಮ stay. We are going to next one. ಆಮೇಲೆ ಐವತ್ತು ಕಿಲೋಮೀಟ್ರು ಬರೀ forest area, single road. So ಇವಾಗ ಒಂಚೂರು ಎಷ್ಟು ಹುಡುಗರಿಗೆ ಒಂಚೂರು ಸುಸ್ತು ಮಾಡೋಕ್ಕೆ ಅಂತ ನಿಲ್ಸಿದ್ದೀವಿ. ಒಂದು ಐವತ್ತಿನ ನಲ್ವತ್ತು ಕಿಲೋಮೀಟ್ರ್ ಸರ್, ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಆಯಿತಾ? ಮೂವತ್ತಾ?
ಗಲ್ಲು ಗಲ್ಲು ಗೆಜ್ಜೆ ಕಟ್ಟೀನಿ.
ಓಕೆ ಓಕೆ.
ನಾನು ನೋಡಿದೆ ನೋಡಿದೆ. ಈಗ ದಾಂಡೇಲಿ ಮುಗಿಸ್ಕೊಂಡು ಕಾರವಾರ ಬಂದಿದ್ದೀವಿ. ಕಾರವಾರದಲ್ಲಿ ಚಿಕನ್ ಮಾಡಿ ಊಟ ಮಾಡ್ತಾ ಇದ್ದೀವಿ. ಸರ್, ಚಿಕನ್ ಹೆಂಗಿದೆ?
ಎಲ್ಲ ಬಿಸಿ ಬ್ಯಾಟಿಂಗಲ್ಲಿ. ಬ್ರೋ ನಿಮ್ಮದು
ಎಲ್ಲರೂ ಬ್ಯಾಟಿಂಗಲ್ಲಿ ಬಿಜಿ ಅವರೇ. ಅದು ಪಿಚ್.
ಊಟ? ಮೀ ಎಲ್ಲ ಮೀನು ಅಲ್ಲಿವೆ. ಓಹೋ, ಇದೊಂದು ತಿಮಿಂಗ್ಲ.
ಹಾಯ್ ಫ್ರೆಂಡ್ಸ್, ಇವಾಗೆ ಊಟ ಮಾಡ್ಕೊಂಡು ಬಂದಿದ್ದೀವಿ. ರೂಮ್ ತಗೊಳ್ತಾ ಇದ್ದೀವಿ.
ಬುಕ್ಕಿಂಗ್ ಪ್ರೊಸೆಸಿಂಗ್. ಆಮೇಲೆ
ಇವಾಗ ದಾಂಡೇಲಿ ಹೋಗಿ ಬಂದೀವಿ. ಮತ್ತೆ ದಾಂಡೇಲಿ ವಿಡಿಯೋನೇ ಬರ್ತಾ ಇದ್ದಾವೆ ನಮ್ಮ ಹತ್ರ. ಈಗ ದಾಂಡೇಲಿಗೆ ಹೋಗಿ ಬಂದೀವಿ, ದಾಂಡೇಲಿ ವಿಡಿಯೋನೇ ಬರ್ತಾ ಇದ್ದಾವೆ.
ಈಗ ರೂಮ್ಗೆ ಹೋಗಿ ಮಲ್ಕೊಳ್ಳೋಣ ಬಾ.
ರೂಮಲ್ಲಿ ಹೋಗ್ಬಿಟ್ಟು ಪಾಸ್ಕೊಳ್ಳೋ ಬಿಡೋಣ, ಬ್ಯಾಟಿಂಗ್ ಆಗೈತೆ.
ಹಾಂ,
ಏನಿದ್ರು ಪಾಸ್ಕೊಳ್ಳೋದಷ್ಟೇ.
ಪಾಚ್ಕೊಳ್ಳೋದು. ಹಾಂ, ಓಕೆ, ಬಾಯ್ ಬಾಯ್, ಸಿಗೋಣ ಕಾರವಾರ ಬೀಚಲ್ಲಿ. Good night. Room booking ಮಾಡಿರೋದು ಹಿಂಗೈತೆ, ಇನ್ನೇನಿಲ್ಲ. ಇನ್ನು ಊಟ ಎಲ್ಲ ಆಯಿತು, ಇನ್ನು ಜಸ್ಟು ಮಲ್ಕೊಳ್ಳೋದೆ. ಇನ್ನು ಬೆಳಗ್ಗೆ ಸಿಗೋಣ friends. Hello, good morning friends. ಇವತ್ತು ಎಲ್ಲಿಂದ ಶುರು ಮಾಡ್ತಾ ಇದ್ದೀವಿ ಅಂದರೆ ಇವತ್ತು ನಾಷ್ಟದಿಂದನೇ ಶುರು ಮಾಡ್ತಾ ಇದ್ದೀವಿ.
ಕಾರವಾರ ನಿನ್ನೆ ನೈಟ್ ಮಲಗಿದ್ದೀವಿ.
ಹೇಮಂತ್, ಇಡ್ಲಿ ಹೇಗಿದೆ?
ನಾಷ್ಟ ದೋಸೆ ಮತ್ತು ತೊಗೊಂಡಿವಿ ನಾವು.
ಹಾಂ,
ಇವ್ರು ಇಡ್ಲಿ ತೊಗೊಂಡವ್ರೆ.
ನಮ್ದು ಇಡ್ಲಿ. ಬ್ರೋ, ನಾ ಇಡ್ಲಿ ಹೇಗಿದೆ?
ಸೂಪರ್ ಆಯ್ತಾ? ದೋಸೆನೇ ಸ್ವಲ್ಪ ಸರಿ ಇಲ್ಲ.
ನಾ ನಿಮ್ಮದು ಇಡ್ಲಿ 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 ಬಗ್ಗೆ ಹೇಳಿ. ಇಡ್ಲಿ ಇಟ್ಮೇಲೆ ಹೇಳ್ತೀನಿ. ತಿನ್ನಿ ಬೇಗ ದೋಸೆನಾ?
ದೋಸೆನೇ ಸ್ವಲ್ಪ ಸರಿ ಇಲ್ಲ,
ಏನು ಮಾಡೋಕ್ಕಲ್ಲ, ಒಂದು ಸ್ವಲ್ಪ ತಿಂದು ಮುಗಿಸು.
ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ.
ನಾವು ಒಂದು ಇಡ್ಲಿ ತಿಂತೀವಿ, ಆಮೇಲೆ ನೋಡುವ ಮತ್ತೆ ಏನಾಗುತ್ತೆ ಅಂತ. ಟಿಫನ್ ಆದಮೇಲೆ ಬಂದಿರೋ ಪ್ಲೇಸ್ ನೋಡಿದ್ರೆ ಈ ಥರ ಇದೆ. ಬೀಚ್, ಕಾರವಾರ ಬೀಚ್.
ವಾಯ್ಸ್ ಹಾಗೆ ರೆಡಿ ಬೀಚ್ ನೋಡೋಕ್ಕೆ. ಅದೇ ಬಂದು ಎಲ್ಲಿ ಹನುಮಂತು?
ಕಾರವಾರ ಬೀಚ್ ಹತ್ರ ಇದೀವಿ. ಅಲ್ಲಿ ನೋಡಿ, ನಾಯಿನು ನಾಯಿನು ಬೀಚಿಗೆ ಬಂದೈತೆ.
ವ್ಯೂ ವ್ಯೂ ನೋಡಿ, ವ್ಯೂ ಚೆನ್ನಾಗಿದೆ.
ಅಲ್ಲಿ ನೋಡಿ, ಅಲ್ಲಿ ಆಗ
ಎಲ್ಲಿ? ಆ ನಾಯಿ ನೋಡ್ರಿ ಹೆಂಗ್ ಆಟಾಡ್ತಾರೆ
ನಾಯಿ ನೋಡಿ ಬೀಚಿಗೆ ಬಂದೈತೆ. ನೀವು ಲೈಫಲ್ಲಿ ಈ ತರ ಬಂದ್ರಿ.
ಇಲ್ಲಿ. ಇಲ್ಲಿ ಎತ್ಕೋತಾವ ನೋಡಲ್ಲಿ ಪಾಪ.
ರಪ್ಪನ ಜಾಸ್ತಿ ಬಂದ್ಬಿಡ್ತಾರ.
ಅದು ವ್ಯೂ ಚೆನ್ನಾಗೈತೆ. ಅಲ್ಲೊಂದು ಯಾವ್ದೋ ಬೋಟ್, ಹಡಗು. ಎಸ್,
ಅಲ್ಲೋ ನಾಯಿ.
ಗಾಡಿಗಳು ಅಲ್ಲಿದೆ. ಉಯ್. ನಿನ್ ಖುಷಿನೇ ಖುಷಿ ಅಲ್ವಾ ಬೀಚಲ್ಲಿ?
ಫುಲ್ ಖುಷಿ, ಫುಲ್ ಹ್ಯಾಪಿ.
ಓಡೋಗು ಓಡೋಗು, ದೊಡ್ಡಲ್ಲೇ ಬಂದು ಸರ್. ನೆಕ್ಸ್ಟ್ ಹೇಗೆ ಗೋಕರ್ಣ? ಇಲ್ಲಿಂದ ಎಷ್ಟು ಕಿಲೋಮೀಟರ್? ಅರವತ್ತೆರಡು. Next we are going to Gokarna.
Hi.
ಓ, ಈಗ ಬಂದವ್ರೆ ಇನ್ನೊಬ್ಬ. ಹತ್ತಪ್ಪ ಅಣ್ಣ, ಹತ್ತು ಬೇಗ, ಇನ್ನ ಗೋಕರ್ಣ ಅಂತೆ.
ಹೇಳಿ.
Let's go to Gokarna. ನಮ್ಮ ಗಾಡಿ ಪ್ರಥಮ ಪ್ರಥಮ ಬಾರಿಗೆ ಮೊದಲನೇ ಟನಲ್ ಎಂಟ್ರಿ ಆಯ್ತಿರೋದು, ಅದು ಕಾರವಾರದಲ್ಲಿ. ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಚೆನ್ನಾಗಿದೆ. ಯಾರೋ ಗುರು, ವ್ಯೂ ನೋಡು, ವ್ಯೂ ನೋಡು, ಚೆನ್ನಾಗಿದೆ. ಸೈಕ್ ಸೈಕ್, ಇಲ್ಲಂತೂ ಪ್ಲೇಸ್ ಎಳ್ನೇ ಟನಲ್. ಸಾಕು ಸಾಕು ಸಾಕು. ಓ, ಅಷ್ಟೇ, ಮುಗೀತು. Final reach Gokarna.
Connected.
ಬಡು
ಹಾಯ್.
ಓ ಅಣ್ಣ, ಗಾಡಿ ಪಾರ್ಕ್ ಮಾಡಿ ಎಲ್ಲಿದ್ದೀವಿ ಇವಾಗ? ಆ ಸಿಂಗಲ್ ರೋಡಲ್ಲ, ಆ ಸಿಂಗಲ್ ರೋಡೆಲ್ಲ ಗೆತ್ಕೊಂಡು ಬಂದು ಗಾಡಿ ಪಾರ್ಕ್ ಮಾಡಿರೋದು.
ಗೋಕರ್ಣ ಎಲ್ಲ ಬಂದು ಗಾಡಿ ಪಾರ್ಕ್ ಮಾಡಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಸುಸ್ತಾಗ್ಬಿಡೈತೆ
ಗೋಕರ್ಣ ಸುಸ್ತೇನಾಗಿಲ್ಲ ಇನ್ನು, ಇನ್ನು ಮುಂದೆ ಐತೆ.
ನಿಮ್ಗಾಗಿಲ್ಲ. ಗಾಡಿ ಓಡಿಸಿ ಸಿಂಗಲ್ ರೋಡಲ್ಲಿ ನಾವಲ್ಲ ಓಡಿಸಿ
ನಾವಿನ್ನು ಮಲ್ಕೊಂಡು ಬರ್ತೀವಲ್ಲ ಆರಾಮಾಗಿ, ಏನು ಸುಸ್ತಾಗಲ್ಲ.
ನಿಂದೇನ ಅಂತಲ್ಲ. ಹಾಂ, ಇಲ್ಲೊಬ್ಬ ಖಾಲಿ ಹೀರೋ.
ಇಲ್ಲಿ ನೋಡಿ ಅಣ್ಣ ಹೀರೋ ಹೀರೋ ನಮ್ಮ ಹೀರೋ ಹೀರೋ ನಮ್ಮಣ್ಣ.
ನಮ್ಮನ್ನು ಸೆಕೆಂಡ್ ಮಾಡಿ.
ನಮಸ್ತೆ ಅಣ್ಣ.
ಹಾಂ ಹೇಳು.
ಇವಾಗ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದೆ, ಗಾಡಿ ಪಾರ್ಕ್ ಮಾಡಿಬಿಟ್ಟು
ದೂರ ದರ್ಶನ ಮುಗಿಸ್ಕೊ ಬಂದು ನೆಕ್ಸ್ಟು ಪ್ಲ್ಯಾನ್ ಎಲ್ಲ ಐತೆ, ಅಲ್ಲಿ ಬಂದು ಕಾರ್ ಹತ್ರ ಬಂದು ಸಿಗೋಣ.
ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಮಲಬಲೇಶ್ವರ.
ಏನಂತೀಯ?
ಹಾ, ಕಾರ್ ಹತ್ರ ಸಿಗೋಣ ನೆಕ್ಸ್ಟ್.
ಓಕೆ, ಬಾಯ್ ಬಾಯ್.
ನೋಡಿ ಅಲ್ಲಿ ದೇವಸ್ಥಾನ
ಅನ್ಮಿ ಅಲೆ ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ವಾ?
ಫುಲ್ಲು ಸಕ್ಕತ್ತಾಗೈತೆ.
ದೇವಸ್ಥಾನಕ್ಕಂತೂ ಬಿಡ್ಲಿಲ್ಲ,
ದೇವಸ್ಥಾನ ಒಳಗಡೆ ಬಿಡ್ಲಿಲ್ಲ ನಮ್ಗೆ.
ಪಂಚೆ ಹಾಕ ಹೋಗ್ಬೇಕು, ಪ್ಯಾಂಟ್ ಹಾಕ ಬಂದಿದೀವಿ ನಾವು ಬೇರೆ. ಒಳ್ಳೆ ಫ್ಯಾಷನ್ ಆಗಿ ಅದಕ್ಕೆ ಬಿಡ್ಲಿಲ್ಲ.
ಪ್ಯಾಂಟ್ ಹಾಕೊಂಡ್ ಬಂದಿದೀವಿ ಚೈನೀಸ್ ತರ ಫ್ಯಾಷನ್.
ಬೀಚ್ ನೋಡೋದು ಸೈಕಾಗಿ ಬಂದಿದೆ ಅಲೆಗಳು ಮಾತ್ರ ಎಲ್ಲ ನೋಡಿ. ಪಾ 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 ನೋಡಿ. ಉಯ್ಯ ಗೈಸ್, ಇಬ್ರದ್ದು ಚಪ್ಪಲಿ ಇಲ್ಲ, ಅವರ ಚಪ್ಪಲಿ ಹಾಕೊಂಡವ್ರೆ.
ಅಲ್ಲಿ ಮರದ ಸುಡ್ತೈತೆ,
ಮಳ್ಳಂತೂ ಹೆವಿ ಸುಡ್ತಾ ಇದೆ.
ಸುಡ್ತೈತೆ ಕಾಲು.
ಸುಮ್ಮನೆ ಹೊರ್ತ ಬಿಲ್ಡಪ್ ಕೊಡ್ಬೇಕಲ್ಲ ಅಂದ್ಬಿಟ್ಟು, ಅವ್ರ ಬಿಲ್ಡಪ್ ಕೊಡ್ಬೇಕಲ್ಲ ಅಂದ್ಬಿಟ್ಟು ಇಬ್ರು ಯಾರು ಫಸ್ಟ್ ಅಂತ ಓಡಾಯ್ತಾ ಇದೀವಿ.
ಅಲ್ಲಿ ನೋಡಿ ಅವನು ವಾಪಸ್ ಬರ್ತಾವ ನೋಡಿ. ಯಾರು ಫಸ್ಟ್ ಹೋಗ್ತಾರ ಅಂತ ಓಡ್ತೀವಿ.
ಈಗ ಹೊರಗೋಗ್ತೀವಿ, ನೋಡ್ಕೊಳ್ಳಿ ಹಿಂಗೆ. ಬಾ, ಯಾರು ಫಸ್ಟ್?
ನಾವೇ ಫಸ್ಟು,
ಅವರೇ ಫಸ್ಟು,
ನಾವೇ ಫಸ್ಟು.
ನಾವೇ ಫಸ್ಟ್,
ಕಾಲು ಸುಡ್ತಾ ಇದ್ದಾವೆ.
ನಾನ್ ಫಸ್ಟ್.
ಯಪ್ಪು ಇಲ್ಲಂತ ಇವಿ ಸುಳ್ಳತ್ತ
ಹಬ್ಬ ನಾ ಫಸ್ಟ್ ಬಂದ್ಬಿಟ್ಟು
ಬಂದ್ಬಿಟ್ವಿ ಈಗ. ಕಾಲು ಸುಡ್ಲಿಲ್ಲ ಅಷ್ಟೊಂದು.
ಅಣ್ಣ ಕನ್ನಡಕ ಹಾಕ ಬರ್ತಾವನ್ ಇವಾಗ.
ಇವಾಗ ಬರ್ತಾವನೆ ಅಣ್ಣ.
ಈ ಬಿಸ್ಲಿಗತ್ಕು ಯಪ್ಪ ಗಾಡಿ ಓಡಿಸೋದೇ ಇರೋದೀಗ. ಈಗ ನೆಕ್ಸ್ಟ್ ಪ್ಲಾನ್
ಈಗ ಬೀಚಿಗೆಲ್ಲ ಹೋಗ್ಬಿಟ್ವಿ, ದರ್ಶನ ಅಂತ ಆಗ್ಲಿಲ್ಲ, ಅಲ್ಲಿ ಬಿಡ್ಲಿಲ್ಲ ನಮಗೆ.
ಇವಾಗ ಒನ್ ಅವರ್
ಇವಾಗ ನೆಕ್ಸ್ಟು ಹೊನ್ನಾವರ, ಹೊನ್ನಾವರಲ್ಲಿ ಸಿಗೋಣ ಫ್ರೆಂಡ್.
ಬಾಯ್ ಅಂದಿವೆ ಎಲ್ಲರೂ ವಿಡಿಯೋ ಮಾಡ್ಕೊಂಡು ಡೀಸೆಲ್ ಹಾಕ್ಸ್ಬೇಕು.
ಹಾಯ್. ಆಯ್ತಾ ಅಣ್ಣವೇ ಈಗ. ಹಾಂ,
ಯಾ ಕರೆಕ್ಟು ಹೇಳಿಲ್ಲ ಅವಾಗೆ. ಟ್ರೆಡಿಷನಲ್ ಡ್ರೆಸ್ ಹೇಳ್ದೋ ನಾವು, ಏನಾವ್ ಹೇಳ್ದೋ ನಾವು ಹೇಳ್ದೋ ಸರ್, ನೀವು ಹೇಳಿದ್ದೀರಾ ಇರಲಿ, ಧನ್ ಧನ್ಯವಾದ.
ಟ್ರೆಡಿಷನ್ ಹ್ಞೂ ಹೇಳಿದ್ವಿ ಅವಾಗಲೇ. Thanks. ಹಾಂ, ಪಂಜೆ ಶರ್ಟು, ಶರ್ಟ್ ಬೇಕಾ?
ಎಷ್ಟಲ್ಲಿ ರೆಡ್ಡು?
ಶರ್ಟ್ ಇಲ್ಲ, ಪಂಜೆ ಬೇಕು.
ಹೌದು ಹುಲಿಯ, ಪಂಚೆ ಬೇಕು, ಶರ್ಟು ಬೇಕು, ಈ ಬಿಸಿಲು ತಡೆಯೋಕ್ಕಾಗಲ್ಲ ಈ ಸೀಸನಲ್ಲಿ.
ಪಂಚೆ ಶರ್ಟು ಬೇಡ ಒಳಗಡೆ.
Okay bye.
ಹಾಯ್ ಫ್ರೆಂಡ್ಸ್, ಫೈನಲಿ ಹೊನ್ನಾವರ ಬಂದುಬಿಟ್ಟಿದ್ದೀವಿ.
ಬ್ಯಾಕ್ ವಾಟರ್ ಬೋಟಿಂಗ್ಗೆ ಹೋಗ್ತಾ ಇದೀವಿ.
ಬೋಟಿಂಗ್ ಹೋಗ್ತಾ ಇದೀವಿ ನೋಡಿ.
ಎಲ್ಲ ಬಾಯ್ಸ್ ರೆಡಿ ಆಗಿದ್ದಾರೆ.
ಎಲ್ಲ ಬಾಯ್ಸ್ಗಳು ರೆಡಿಯಾಗಿ ಕೂತವ್ರೆ.
ರೆಡಿ ಆಗೋರೆ, ಏನ್ ಸಖತ್ತಾಗಿ ರೆಡಿ ಆಗೋರು ಗುರು. ಫೋಟೋ ಶೂಟು ಅಂತ.
ಒಬ್ಬೊಬ್ರು ಎರಡೆರಡು ಸ್ಪೆಕ್ ತಗೊಂಡವ್ರೆ.
ಓ ಇಲ್ಲಿ
ಇಲ್ಲಿ ಅಣ್ಣ ನೋಡಿ.
ಕುದುರೆ ಕಾಯೋ ಇಲ್ಲಿ ಬಂದ್ಬಿಟ್ಟು ಒಂದು ಬ್ಯಾಕ್ ವಾಟರ್ಗೆ.
ಇಲ್ಲ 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 ಇಲ್ಲೇ ಕರ್ಕೊಂಡು ಹೋಗಿ.
ನಾವು ಬ್ಯಾಕ್ ವಾಟರ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳ್ತೀವಿ ನಿಮಗೂ.
ಯಾ ಹೋಗಿ ಬಂದ್ಬಿಟ್ಟು ಹೇಳ್ತೀವಿ ಹೆಂಗಿದೆ ಅಂತ.
ಹೀಗಿದೆ ಲೊಕೇಶನ್.
ಅವೆಲ್ಲ ಕಪಲ್ಗೆ ಮಾಡಿರ್ತಾನ ಕಪಲ್ಗೆ.
ಅಣ್ಣ ಫೋಟೋ ಶೂಟಲ್ಲಿ ಬಿಸಿ. ಈ ವ್ಯೂ ಹಿಂಗಿದೆ.
ಏ ಹೊನ್ನಾವರ ಬೀಚ್ ಅಲ್ಲ, ಹೊನ್ನಾವರ ಬೋಟಿಂಗ್.
ಫೋಟೋ ಶೂಟ್ ಬಿಸಿ. ಅಣ್ಣ ಹೀರೋ ಇಲ್ಲೇ ಇದ್ದಾನೆ. ಸರ್ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಈಗ ಹೊನ್ನಾವರ back ವಾಟರಲ್ಲಿ ಬಂದಿದ್ದೀವಿ.
Back water
ಇಲ್ಲೆಲ್ಲೋ ಸೈಡ್ ಹಾಕೊಂಡು ನಿಂತವ್ರೆ ಗಾಡಿನ.
ಸ್ನ್ಯಾಕ್ಸ್ ಸಿಗುತ್ತೆ, ಎಲ್ಲ ಕೂಲ್ ಡ್ರಿಂಕ್ ಸಿಗುತ್ತೆ.
ಸ್ನ್ಯಾಕ್ಸ್ ಎಲ್ಲ ಬಂದಿದಾವೆ ಇಲ್ಲೇ.
ಇಲ್ಲಿಂದ ವಾಪಸ್ ಮತ್ತೆ ಅಲ್ಲೇ ಅಲ್ವಾ?
ಮತ್ತೆ ಆ ಕಡೆಯಿಂದ ಹೋಗ್ಬೇಕು.
ಹ್ಮ್ ಮತ್ತೆ ಇನ್ನೇನು ಕಾರಲ್ಲಿ ಹೋಗಿ ಸಿಗೋಣ.
ಮುಂದೆ ನೆಕ್ಸ್ಟು ಕಾರಲ್ಲಿ ಹೋಗಿ ಹಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಒಳಗಡೆ ಏನೇನು ತೋರಿಸಿದ್ರು, ಹುಲಿ ಸಿಂಹ ತೋರಿಸಿದ್ರು, ಎಲ್ಲ ತೋರಿಸ್ತೀವಿ.
ಅಲ್ಲೇನಂತ ಏನಂತ ಎಕ್ಸ್ಪೀರಿಯನ್ಸ್. ಹಾಂ, ಹುಲಿ ಸಿಂಹ ಎಲ್ಲ ಒಂದು ಹಾವೇ ಕಾಣಲಿಲ್ಲ, ನೀರಾವೇ ಕಾಣಲಿಲ್ಲ.
This is Honnavar water boating.
ಸೂಪರಾ ಇಲ್ಲ?
Super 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 ಬೆಂಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
It's going to Murudeshwar. ಇಲ್ಲಿಂದ ಆದಮೇಲೆ ಗಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಇವಾಗ ಮುರುಡೇಶ್ವರ. ಬಾಯ್. ಓಕೆ, ಅಲ್ಲಿಂದ ಡೈರೆಕ್ಟಾಗಿ ಏನೂ ಶೂಟ್ ಮಾಡಲಿಲ್ಲ, ಡೈರೆಕ್ಟಾಗಿ ಮುರುಡೇಶ್ವರ ಬಂದು ಹುಡುಗರೆಲ್ಲ ಆಟ ಆಡ್ತಾವ್ರೆ. ಎಲ್ಲ ಅಲ್ಲಿ ಅಲ್ಲಿ ಹೋಗೋರೆ ಹುಡುಗರೆಲ್ಲ ಆಟ ಆಡ್ತಾವ್ರೆ. ನಾನು ಹೋಗಿಲ್ಲ, ಸ್ವಲ್ಪ ಅವರು ಎಲ್ಲ ಐಟಮ್ಸ್ ಎಲ್ಲ ನಾನು ಒಬ್ಬನೇ ಇರೋದಲ್ವ, ಅದಕ್ಕೆಲ್ಲ ನೋಡ್ಕೊತಿದ್ದೆ. ಎಲ್ಲ ಏನಿಲ್ಲ, ಎಲ್ಲ ಆಟ ಆಡಿಕೊಂಡು ಒಂದಿಷ್ಟು ಫ್ರೆಶ್ ಅಪ್ ಆಗಿ ಹುಡುಗರು ಸ್ವಲ್ಪ ಶಾಪಿಂಗ್ ಗೀಪಿಂಗ್ ಮಾಡ್ತಾರೆ. ಶಾಪಿಂಗ್ ಮಾಡ್ಕೊಂಡು ಇಲ್ಲಿಂದ ಮುರುಡೇಶ್ವರದಿಂದ ಬಿಡೋದು ಅಷ್ಟೇ. ಕತ್ಲಾದ್ರು ನನ್ನ ಮಕ್ಕಳು ಗೊತ್ತಿಲ್ಲ, ಹುಡುಗಿರ್ ಥರ ಶಾಪಿಂಗ್ ಮಾಡ್ತಾವ್ರೆ ಸನ್ ಗ್ಲಾಸಸ್ನ.
ಆಯ್ತು, ಅಲ್ಲೇಡು
ಹಾಂ ಹಾಂ ಅಲ್ಲ, ಹುಡುಗಿರ್ ಥರ ಶಾ ಓ
ಹುಡುಗಿ ತಗೋತಾರ ಸನ್ ಗ್ಲಾಸ್. ಎಲ್ಲ ಖಾಲಿಯಾಗಿ ತೋರ್ಸೋರೆ ಅಣ್ಣ. ಎಲ್ಲ ಊಟ ಆಯ್ತು ಅಣ್ಣ.
ನೋಡ್ಕೊಂಡಿದ್ದೀನಿ.
ಅಣ್ಣ, ಎಲ್ಲ ಊಟ ಆಯ್ತು, ಎಲ್ಲ ಬಟ್ಟೆ ಎಲ್ಲ.
ಟುವರ್ಡ್ಸ್ ಹೋಮ್. ಹನುಮಂತ್ ಬಾಯ್ ಬಿಡು.
ಬಾಯ್ ಫ್ರೆಂಡ್ಸ್, ಈಗಲೇ ಊಟ ಗೀಟ ಮುಗಿಸ್ಕೊಂಡು ಸರಿಯಾಗಿತ್ತು ಊಟ, ಮನೆ ಹೋಗ್ತಾ ಇದ್ದೀವಿ.
ಮನೆಗೆ ಮನೆ ಮನೆಗೆ ಬಾಯ್ ಬಿಡಿ. ಹಲೋ, ಮನೆ
ಓಕೆ, ಆಮೇಲೆ ಮೀಟ್ ಆಯ್ತೀವಿ ಈಗ.
ನಾಳೆ ಏನಿಲ್ಲ. Night driving. ಕಾಡು ಮಾತ್ರ ಚೆನ್ನಾಗದೆ, ಬೆಳಕಿಲ್ಲ. ಓಕೆ, ಮುಂದೆ ರೋಡು ಎಲ್ಲ ಕಿತ್ತೋಗ ರೋಡು, ಕಿತ್ತೋಗ ರೋಡಲ್ಲಿ ಓಡಿಸ್ತಾ ಇದ್ದೀವಿ. ಎಲ್ಲ ಹಾರ ಹಾಕ ಮನಗವ್ರೆ ಮೂರು ಜನ. ಬೇಗ ಮುಗಿಸ್ತಾರೆ. Good morning. ಇವತ್ತು ನಾವೇ ಬೇಗ ಎದ್ದಿದ್ದೀವಿ, ಸೂರ್ಯನೇ ಬೇಗ ಎದ್ದಿಲ್ಲ. ಆರು ಗಂಟೆ ಆಯಿತು, ಇನ್ನೂ ಸೂರ್ಯ ಎದ್ದಿಲ್ಲ. ವ್ಯೂ ಚೆನ್ನಾಗಿದೆ, ಬ್ಯೂಟಿಫುಲ್ ಸನ್ರೈಸ್. ಏನಂತೀಯ ಬ್ರೋ ನಂದನ್ ಅವ್ರೆ?
ಸೂಪರ್.
ಮೋಸ್ಟ್ಲಿ ಇದೇ ಫಸ್ಟ್ ಟೈಮ್ ನೀನು ಸೂರ್ಯನ ನೋಡ್ತಿರೋದು, ಹುಟ್ಟುತ್ತಾ ಇರೋದು ನೀನು.
ಹುಟ್ಟುತ್ತವೆ, ನಾನು ನೋಡೇ ಇಲ್ಲ ನೋಡಪ್ಪ. ಇವತ್ತು ಅದೇ ನಿನ್ ಜೊತೆ ನೋಡ್ತಾ ಇದೀನಿ ಸೂರ್ಯ ಹುಟ್ಟುದ.
ಓಕೆ.
ದ್ರೌಪದಿ ಸೊಂಟ ನೋಡಿ ಕೀಚಕ ಸತ್ತ, ಮೋಹಿನಿಯ ಸೊಂಟ ನೋಡಿ ದಾನವ ಕೆಟ್ಟ.
ಓಕೆ, ಇನ್ನೇನಿಲ್ಲ, ಹುಡುಗರನ್ನೆಲ್ಲ ಡ್ರಾಪ್ ಮಾಡಿ ಮನೆಗೆ ಬಂದು ಸೇಫಾಗಿ ಕಾರ್ನ ಲ್ಯಾಂಡ್ ಮಾಡಿದ್ದೀನಿ. ಈ ಟ್ರಿಪ್ಪೊಂದು ವೀಡಿಯೋ ಎಲ್ಲ ಇಲ್ಲೇ ಮುಗೀತು. ಓಕೆ ಸರ್, ನಿಮ್ಮ ಮುಂದಕ್ಕೆ ಸಿಗೋಣ. ಟಾಟಾ, ಬಾಯ್.